ಐದು ವರ್ಷದ ಮಗು, ನಾಲ್ಕು ವರ್ಷದ ಮಗು ಯಾವ ಡ್ರೆಸ್ ಹಾಕೊಂಡಿರ್ತೈತೆ? ನೀವು ರೇಪ್ ಮಾಡ್ತೀರಲ್ಲ ನೀವು. ಅವ್ರ ಡ್ರೆಸ್ ಇಂಥದ್ದು ಹಾಕೊಂಬಂದವ್ರೆ, ಅದಕ್ಕೆ ಗಂಡಸ್ ಮನಸ್ಸು ವಿಚಲ ಆಗ್ಬಿಡ್ತು, ಅದಕ್ಕೆ ಆ ಹೆಣ್ಣು ಮಗ್ಳಿಗೆ ಅವನು ಅತ್ಯಾಚಾರ ಮಾಡ್ಬಿಟ್ಟ ಅಂತ ಹೇಳ್ತೀರಲ್ಲ. ನಾಲ್ಕು ವರ್ಷದ ಮಗು ಯಾವ ಡ್ರೆಸ್ ಹಾಕೊಂಡಿರ್ತೈತೆ? ಐದು ವರ್ಷದ ಮಗು ನೀವು ಎತ್ತ ಎತ್ಕೊಂಡೋಗಿ ನೀವು ರೇಪ್ ಮಾಡ್ತೀರಲ್ಲ, ಆ ಮಗು ಯಾವುದು ಬಟ್ಟೆ ಹಾಕೊಂಡಿರುತ್ತೆ? ಅರವತ್ತು ವರ್ಷದ ಮುದುಕಿ ಯಾವ ಬಟ್ಟೆ ಹಾಕೊಂಡಿರ್ತೈತೆ? ಆ? ಮೊದಲು ನೀವು ಮನಸ್ಥಿತಿ ಬದಲಾವಣೆ ಮಾಡ್ಕೋಬೇಕು. ನಮ್ಮ ಕಾನೂನಲ್ಲಿ ಶಿಕ್ಷೆಗೇನು ಕಡಿಮೆ ಇಲ್ಲ, ಜೀವಾವಧಿ ಶಿಕ್ಷೆ ಇದೆ. ಬಟ್ ಆ ಕಾನೂನಲ್ಲಿ ನ್ಯಾಯ ಪಡ್ಕೋಬೇಕಲ್ಲ, ಅದು ಭಾಳ ಕಷ್ಟ. ಈ ಇಲ್ಲಿ ತನ ಹಾಕ್ಕೊಂಡ್ರೆ ತಾನೇ ಸಂಸ್ಕಾರ ಏನು ಕೆಟ್ಟದು ಅಂತ ಹೇಳಕ್ ಹೋಗ್ಬೇಡಿ. ಸಂಸ್ಕಾರ, ಹೃದಯ, ಆಚರಣೆ. ಆಮೇಲೆ ಇವತ್ತಿನ ಮಾಡರ್ನೈಸೇಷನ್ ಇದರಲ್ಲಿ ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ನನಗೆ ಸೀರೆ ಇಷ್ಟ, ನನಗೆ ನಾನು ಸಲ್ವಾರ್ ಹಾಕ್ಕೊಳ್ತೀನಿ ನನ್ನ ಮನೆಯವ್ರ ಜೊತೆ. ನಾನೊಬ್ಳು ಡಾಕ್ಟ್ರು. ನೀವು ನಾನು ಕಾಲೇಜಲ್ಲಿ ನೋಡಿದಾಗ ನಾನು ಈಗಲೂ ಸಹ ನಮ್ದು ಐವತ್ತು ವರ್ಷದ ಅಲ್ಯೂಮಿನಿ ಆಯಿತು, ಡಾನ್ಸ್ ಮಾಡಿದ್ದೀನಿ ಅವ್ರ ಜೊತೆ. ನಾವು ಒಂದು ಕೊರಿಯೋಗ್ರಾಫರ್ ಇಟ್ಕೊಂಡು ನಾವು ಅಷ್ಟೂ ಜನ ನಾವು ಐವತ್ತು ವರ್ಷದ್ದು ಸೆಲೆಬ್ರೇಷನ್ ಮಾಡಿದ್ವಿ ನಮ್ಮ ಕಾಲೇಜಲ್ಲಿ. ನಮ್ಮ ಕಾಲೇಜಲ್ಲಿ ಅಲ್ಯೂಮಿನಿ ಆಯಿತು. ನಾವು ಮೂವತ್ತು ವರ್ಷದ ಜೊತೆಯಿಂದ ನಾವು ನಾವು ನಾನು ಡಾಕ್ಟರ್ ಆಗಿದ್ದು ಸಿದ್ಧಾರ್ಥದಲ್ಲಿ ಅಲ್ವಾ, ಸೊ ಡೆಂಟಿಸ್ಟ್ ನಾನು. ನಾವು ನಾವೆಲ್ಲರೂ ನಾನು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಇಲ್ಲಿ ತನಕ ಒಂದು ಸ್ಕರ್ಟ್ ಹಾಕ್ಕೊಂಡು ಓಲ್ಡ್ ಹೀರೋಯಿನ್ ಥರ ರೆಡಿಯಾಗಿ ಡಾನ್ಸ್ ಮಾಡಿದ್ದೀನಿ ನಾನು. ಸಿ ನಾವು.